ಹಾಗಾದರೆ ತಾವು ಈಗಲೇ ರಣರಂಗಕ್ಕೆ ಹೋಗಿ ಆ ವಾನರ ಸೈನ್ಯವನ್ನು ನಾಶಪಡಿಸುತ್ತೀರಾ? ನಾನೀಗಲೇ ನಿಮ್ಮ ರಥವನ್ನು ಸಿದ್ಧಪಡಿಸಲೇ?
ಬೇಡ ಬೇಡ. ದುಃಖದಲ್ಲಿ ಬಳಲಿದವರ ಮೇಲೆ, ಯುದ್ಧದಲ್ಲಿ ನಿಷ್ಕ್ರಿಯಗೊಂಡವರ ಮೇಲೆ ಆಕ್ರಮಣ ಮಾಡುವುದು ಈ ರಾವಣನ ಹಿರಿಮೆಗೆ ಕಳಂಕ.
ಪ್ರಭು, ಹಾಗಾದರೆ ಆ ವಾನರ ಸೈನ್ಯವನ್ನು ಯಾರು ಸೋಲಿಸುತ್ತಾರೆ?
ನನ್ನ ಪುತ್ರ ಮೇಘನಾದ. ಈಗಾಗಲೇ ಅವನ ರಣತಂತ್ರದಿಂದ ರಾಮ lakshmana ರು ವಾನರ ಸೈನ್ಯೇ ಆಘಾತಗೊಂಡಿದೆ. ಅವನೇ ಅವನೇ ಆ ವಾನರ ಸೈನ್ಯವನ್ನು ಧ್ವಂಸ ಮಾಡಲಿ.
ಪ್ರಭು, ಆದರೆ ಇಂದ್ರಜಿತ್ತು ಕಾಣುತ್ತಿಲ್ಲ. ರಣರಂಗದಲ್ಲಿ ಅದೃಶ್ಯರಾದವರು ಎಲ್ಲಿ ಹೋದರೋ ತಿಳಿಯದು ಪ್ರಭು.
ಅವನು ಎಲ್ಲಿ ಹೋಗಿದ್ದಾನೆ, ಏನು ಮಾಡುತ್ತಿದ್ದಾನೆಂದು ನನಗೆ ತಿಳಿದಿದೆ.
ನನಗೆ ಅಪ್ಪಣೆ ಏನು ಪ್ರಭು?
ನೀನೀಗಲೇ ರಣರಂಗಕ್ಕೆ ಹೋಗಿ ರಾಮನ ಬಿಡಾರದ ಹತ್ತಿರವೇ ಇದ್ದು ಏನಾದರೂ ಮುಖ್ಯವಾದ ವಿಷಯವಿದ್ದರೆ ನನಗೆ ಬಂದು ತಿಳಿಸು.
ಹಾಗೆ ಆಗಲಿ ಪ್ರಭು.
ಇನ್ನು ಈ ದೂತ ತರುವುದೆಲ್ಲ ನಮ್ಮ ಜಯದ ಸುದ್ದಿಯೇ, ಶತ್ರುವಿನ ಅಪಜಯದ ಸುದ್ದಿ.
ಯುವರಾಣಿ, ದೇವಿಯ ಮಂದಿರಕ್ಕೆ ಆ ಕಡೆ ಹೋಗಬೇಕು. ನನಗೆ ಗೊತ್ತಿದೆ, ನೀನು ಸುಮ್ಮನೆ ಬಾ.
ಖಂಡಿತ ವಾನರ ವೀರರೇ, ಖಂಡಿತ ಆಕೆ ಮಾಯಾಸೀತೆಯೇ. ಇಂದ್ರಜೀತು ಮಾಯಾಸೀತೆಯನ್ನು ಸೃಷ್ಟಿಸಿ ರಣರಂಗಕ್ಕೆ ತಂದು ಹತ್ಯೆ ಮಾಡಿರುತ್ತಾನೆ.
ಹಾಗಾದ್ರೆ ಹಾಗಾದ್ರೆ ನನ್ನ ಸೀತೆ ಜೀವಂತವಾಗಿರುವಳೆ? ಅವಳು ಕ್ಷೇಮವಾಗಿರುವಳೆ?
ಹೌದು ರಾಘವ, ಸೀತಾಮಾತೆ ಅಶೋಕವನದಲ್ಲಿ ಕ್ಷೇಮವಾಗಿರುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ನೀವಿಬ್ಬರು ನಾಗಾಸ್ತ್ರದಿಂದ ಮೂರ್ಛಿತರಾಗಿದ್ದಾಗ ಸೀತಾದೇವಿಯನ್ನು ರಣರಂಗಕ್ಕೆ ಕರೆತಂದು ರಾಮ lakshmana ರಿಬ್ಬರು ಮೃತರಾದರೆಂದು ತಿಳಿಸಲು ಪ್ರಯತ್ನಿಸಲಿಲ್ಲವೇ? ಈಗ ನೀವಿಬ್ಬರು ದುಃಖದಿಂದ ಕುಸಿದು ಬಲಹೀನರಾಗಬೇಕೆಂದು ಆ ಕುತಂತ್ರಿ ರಾವಣ ಮತ್ತು ಇಂದ್ರಜಿತುವಿನ ಹಂಚಿಕೆ ರಾಮಚಂದ್ರ.
ವಿಭೀಷಣ, ವಿಭೀಷಣ, ನಿನ್ನ ಮಾತುಗಳಿಂದ ಹೋದ ಜೀವ ಮರಳಿ ಬಂದಂತಾಯಿತು. ನವ ಚೈತನ್ಯ ನನ್ನ ಅಂಗಾಂಗಗಳಲ್ಲಿ ತುಂಬಿದಂತಾಯಿತು. ಈಗ ಮೊಟ್ಟ ಮೊದಲು ಅಶೋಕವನದಲ್ಲಿ ನನ್ನ ಸೀತೆ ಕ್ಷೇಮವಾಗಿರುವಳೆಂಬ ವಿಷಯವನ್ನು ಖಚಿತಪಡಿಸಿಕೊಳ್ಳಲು ನಾನು ಬಯಸುತ್ತೇನೆ.
ಸದ್ಯ ಸೀತೆ ಇಲ್ಲಿ ಕ್ಷೇಮದಿಂದಿದ್ದಾಳೆ. ನನ್ನ ಪತಿಯಿಂದ ಸೀತೆಯ ವಧೆಯಾಗಿಲ್ಲ, ವಧೆಯಾಗಿಲ್ಲ. ಸಖಿ, ನಡೆ ಹೋಗೋಣ.
ಯುವರಾಣಿ, ನಾವು ಇವಾಗ ದೇವಿಯ ಆಲಯಕ್ಕೆ ಹೋಗುತ್ತೇವಲ್ಲವೇ?
ಹೌದು, ನನ್ನ ಆತಂಕವನ್ನು ನಿವಾರಣೆ ಮಾಡಿದ್ದಕ್ಕಾಗಿ ದೇವಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಯಾವ ಆತಂಕ ಯುವರಾಣಿ?
ಲಂಕೆಯಲ್ಲಿ ಎಲ್ಲರಿಗೂ ತಿಳಿದಿರುವ ವಿಷಯ ನಿನಗೆ ತಿಳಿಯದೆ? ನನ್ನ ಪತಿಯಿಂದ ಸೀತೆಯ ವಧೆಯಾಗಿರುವ ವಿಷಯ ನಿನಗೆ ತಿಳಿದಿಲ್ಲವೇ?
ತಿಳಿದಿದೆ, ಆದರೆ ಆ ಸೀತೆ ಇಲ್ಲಿಗೆ ಹೇಗೆ ಬಂದಳು?
ಅಂದರೆ
ಅಂದರೆ ವಧೆಯಾದ ಸೀತೆ ಇಲ್ಲಿಗೆ ಹೇಗೆ ಬಂದಳು ಯುವರಾಣಿ? ಆ ಸೀತೆ ಯಾರು? ಈ ಸೀತೆ ಯಾರು?
ಅಲ್ಲಿ ವಧೆಯಾದದ್ದು ಮಾಯಾ ಸೀತೆ, ಇಲ್ಲಿರುವುದೇ ನಿಜವಾದ ಸೀತೆ.
ಅದು ಅದಲು ಬದಲಾಗಿದ್ದರೆ?
ಏನು ಹೇಳುತ್ತಿರುವೆ ಸಖಿ?
ಅದೇ ಯುವರಾಣಿ, ಅಲ್ಲಿ ನಿಜವಾದ ಸೀತೆ ವಧೆಯಾಗಿ ಇಲ್ಲಿ ಮಾಯಾ ಸೀತೆ ಕುಳಿತಿರಬಹುದಲ್ಲವೇ ಅಂದೆ.
ಇಲ್ಲ ಇಲ್ಲ, ಇದು ಸಾಧ್ಯವೇ ಇಲ್ಲ. ಇವಳೇ ನಿಜವಾದ ಸೀತೆ.
ಯಾವುದು ಸತ್ಯವೆಂದು ಸೀತೆಯೊಂದಿಗೆ ಮಾತನಾಡಿ ಖಚಿತಪಡಿಸಿಕೊಳ್ಳಬಹುದಾಗಿತ್ತಲ್ಲವೇ?
ಅವಳನ್ನು ಮಾತನಾಡಿಸುವ ಧೈರ್ಯ ನನಗಿಲ್ಲ. ನನ್ನ ಮನಸ್ಸು ಹೇಳುತ್ತಿದೆ ಇವಳೇ ನಿಜವಾದ ಸೀತೆ ಎಂದು. ಸುಮ್ಮನೆ ಸಂದೇಹ ಹುಟ್ಟಿಸಬೇಡ. ನಡೆ, ದೇವಿಯ ದರ್ಶನ ಮಾಡೋಣ.